ಅಲೆಮಾರಿ ಅರೆ ಅಲೆಮಾರಿ ಹಿಂದುಳಿದ ಪ್ರವರ್ಗ ಒಂದರ ಜನಾಂಗಗಳ ನೂತನ ಒಕ್ಕೂಟ ರಚನೆ. ಸರ್ಕಾರದ ಸಂಖ್ಯೆ ಪಿಎಚ್ಎಸ್ ಏಳ್ನೂರ ಅರವತ್ತ ಎರಡು ಎಸ್ಇಡಬ್ಲ್ಯೂ ಅರವತ್ತೈದು ದಿನಾಂಕ ಒಂದು ಎರಡು ಸಾವಿರದ ಒಂಬೈನೂರ ಅರವತ್ತಾರರ ಆದೇಶದಲ್ಲಿ ತಿಳಿಸಿರುವಂತೆ ಅಲೆಮಾರಿ ಅರೆ ಅಲೆಮಾರಿ ಜನಾಂಗದ ಒಟ್ಟು ನಲವತ್ತಾರು ಉಪಜಾತಿಗಳನ್ನು ಒಳಗೊಂಡು ಶುಕ್ರವಾರದಂದು ಸಭೆ ನಡೆಸಲಾಯಿತು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಶುಕ್ರವಾರ ಆಯೋಜಿಸಲಾಗಿದ್ದ ಅಲೆಮಾರಿ ಅರೆ ಅಲೆಮಾರಿ ಪ್ರವರ್ಗ ಒಂದು ಎಲ್ಲ ಉಪಜಾತಿಗಳ ಸದಸ್ಯರನ್ನ ಒಳಗೊಂಡು ನೂತನ ಪದಾಧಿಕಾರಿಗಳ ಆಯ್ಕೆಯನ್ನ ರಾಜ್ಯದ ಗೌರವಾಧ್ಯಕ್ಷರಾದ ಶ್ರೀಯುತ ರವೀಂದ್ರ ಶೆಟ್ಟಿ ಅವರ ಆದೇಶದ ಮೇರೆಗೆ ಮಾಡಲಾಯಿತು. ನೂತನ ತಾಲೂಕು ಒಕ್ಕೂಟದ ಅಧ್ಯಕ್ಷರಾಗಿ ಆಯ್ಕೆಯಾದ ಅಧ್ಯಕ್ಷರಾದ ಜಿಎ ಹನುಮಯ್ಯ ಮಾತನಾಡಿ, ನಮ್ಮ ಅಲೆಮಾರಿ ಅರೆ ಅಲೆಮಾರಿ ಜನಾಂಗದ ಸಮುದಾಯದ ಜನರು ಬಹಳಷ್ಟು ಕಷ್ಟದಲ್ಲಿ ಇದ್ದಾರೆ. ಪ್ರತಿ ರಂಗದಲ್ಲೂ ನಮ್ಮ ಜನಾಂಗ ಬಹಳಷ್ಟು ಹಿಂದೆ ಉಳಿದಿದೆ. ಆದ್ದರಿಂದ ಇನ್ನು ಮುಂದಾದರೂ ನಮ್ಮ ಪ್ರವರ್ಗ ಒಂದು ಜನಾಂಗದ ಒಕ್ಕೂಟವು ನಲವತ್ತ ಆರು ಜಾತಿಗಳನ್ನು ಒಳಗೊಂಡಿದೆ. ಈ ಎಲ್ಲಾ ಜಾತಿಯ ಜನರು ಹಿಂದೂ ಶೈಕ್ಷಣಿಕ, ರಾಜಕೀಯ ಹಾಗೂ ಆರ್ಥಿಕವಾಗಿ ಅತ್ಯಂತ ಹಿಂದುಳಿದಿದೆ. ಸರ್ಕಾರದ ಯಾವುದೇ ಸವಲತ್ತುಗಳು ಸರಿಯಾಗಿ ಸಿಗದೆ ವಂಚಿತರಾಗಿರುವುದು ವಿಷಾದನೀಯ. ಆದ್ದರಿಂದ ಈಗಾಗಲೇ ಕರ್ನಾಟಕ ರಾಜ್ಯದಾದ್ಯಂತ ಎಲ್ಲಾ ಜಿಲ್ಲೆಗಳಲ್ಲೂ ಒಕ್ಕೂಟವನ್ನು ರಚನೆ ಮಾಡಲಾಗಿದೆ ಎಂದು ಹೇಳಿದ್ದಾರೆ. ಇದೇ ಸಂದರ್ಭದಲ್ಲಿ ಜಿಲ್ಲಾ ಒಕ್ಕೂಟದ ಅಧ್ಯಕ್ಷರಾದ ಮಂಜುನಾಥ್, ಜಿಲ್ಲಾ ಉಪಾಧ್ಯಕ್ಷ ಮಧುಸೂದನ್, ಮಲ್ಲಘಟ್ಟ ಜಿಲ್ಲಾ ಖಜಾಂಚಿ ಜಯರಾಮ್, ತಾಲೂಕು ಗೌರವಾಧ್ಯಕ್ಷ ನಾಗರಾಜ್, ಉಪಾಧ್ಯಕ್ಷ ನಾಗರಾಜು ಬುಕ್ಕಾಪಟ್ಟಣ, ತಿಪ್ಪೇಸ್ವಾಮಿ ಸಿದ್ದೇಗೌಡ, ಸಂಘಟನಾ ಕಾರ್ಯದರ್ಶಿ ವೆಂಕಟೇಶ್ ಯಾದವ್, ರಂಗನಾಥ್ ಕಾಮರಾಜು, ಖಜಾಂಚಿ ರಾಮಾಂಜನೇಯ ಜಂಪೇನಹಳ್ಳಿ, ನಿರ್ದೇಶಕರಾದ ಗೋಪಾಲ್, ಮುರಳೀಧರ್, ಚಿಕ್ಕನಮಯ್ಯ, ಆಂಜನಪ್ಪ, ನರಸಿಂಹಮೂರ್ತಿ, ಕೊರಟಗೆರೆ ಕುಮಾರ್, ನಕ್ಲೀಲಾ ಮಂಜುನಾಥ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.